ಅಲ್ಲ, ಏನಂತ ತಗೊಂಡಿದ್ದಾರೆ ನಿಮ್ಗೆ ಪೊಸಿಷನ್?
ನೋಡಿ, ಇವರು ಆಗ್ಲಿಂದ ಅಬ್ಸರ್ವ್ ಮಾಡ್ತಾ ಇದ್ದೀನಿ, ಈತ ಸುಮ್ನೆ ಕೂತಿದ್ದಾನೆ, ಏನು ಕೆಲಸ ಮಾಡ್ತಾ ಇಲ್ಲ. ಯಾರನ್ನ ಕರ್ಕೊಂಬಂದ್ ಕೂರ್ಸವ್ರೆ ಇಲ್ಲಿ, ಏನ್ ಮಾಡ್ತಾರೆ, ಇವ್ರ ಕೆಲಸ ಏನು ಗೊತ್ತಿಲ್ಲ. ಆಗ್ಲಿಂದ ನೋಡ್ತಾ ಇದ್ದೀನಿ, ಅವ್ರಿಗೆ ಕೆಲಸ ಗೊತ್ತಿದ್ದಂಗೂ ಇಲ್ಲ.
ಯಾವಾಗಿಂದ ಬರ್ತಾ ಇದೆಯಾ? ಒನ್ ಇಯರಿಂದ ಬರ್ತಾ ಇದೆಯಾ? ಯಾಕೆ ಮಾಡೋಕ್ಕಾಗ್ತಾ ಇಲ್ಲ? ಸ್ಕ್ಯಾನಿಂಗ್ ನಿಮಗೆ ಫೈಲ್ ಕೊಟ್ಟಿಲ್ವಾ? ಹಾಂ, ಸ್ಕ್ಯಾನ್ ಆಗಿ ಟ್ಯಾಗ್ ಮಾಡ್ತಾ ಇದ್ದಾರೆ.
ಇವರು ಬೇಕಂತೆ ನಿಧಾನ ಮಾಡ್ತಾ ಇದ್ದಾರೆ. ಯಾಕ್ರಿ ಹೇಳ್ರಿ, ಯಾಕೆ ಬರೀ ಆರ್ ಸಾವಿರ ಆಗ್ತಾ ಇದೆ? ಬೇರೆ ಕಡೆ ಎಲ್ಲ ಹತ್ತು ಹನ್ನೆರಡು ಸಾವಿರ ಹದಿಮೂರು ಹದ್ನಾಲ್ಕು ಸಾವಿರ ಆಗ್ತಾ ಇದೆ. ಬೆಂಗಳೂರಲ್ಲಿ ಇದ್ಕೊಂಡು ಯಾಕೆ ಮಾಡಕ್ ಆಗ್ತಾ ಇಲ್ಲ?
ಇವ್ರು ಹೇಳೋದು ದೊಡ್ಡ ದೊಡ್ಡ ಫೈಲ್ ಇತ್ತು ಸರ್, ಆವಾಗ ಬೇಗ ಆಯಿತು. ಚಿಕ್ಕ ಚಿಕ್ಕ ಫೈಲ್.
ಆಯ್ತು, ನಂಬರ್ ಆಫ್ ಪೇಜಸ್ ಫೈಲ್ಸ್ ಬಿಟ್ಬಿಡಿ, ಅದಕ್ಕೇನೆ ಎಸ್ ಅಗ್ರೀಡ್. ಪೇಜಸ್ ಲೆಕ್ಕ ಆದ್ರೂ ಫೈಲ್ಸ್ ದೊಡ್ಡದು ಚಿಕ್ಕದು ಆಗತ್ತೆ, ಪೇಪರ್ ಪೇಜಸ್
ನೀವು ಅವರೇಜ್ ಒಂದು ಸಾವಿರ ಮಾಡ್ತಾ ಇದ್ದೀರಾ? ತೌಸಂಡ್ ಎಲ್ಲರೂ
ಹಾಗಿದ್ರೆ ಅಲ್ಲಿ ಇರ್ಬೇಕಲ್ಲ ಸಿಸ್ಟಮ್ ಅಲ್ಲಿ, ಎಲ್ಲೋಯ್ತು ಹಾಗಾದ್ರೆ?
ಇಲ್ಲಿ ತೋರಿಸಿ ಬುಕ್ ಎಲ್ಲರೂ ಇದರಲ್ಲೇ ಬರೀತಾರೆ.
ಸ್ಕ್ಯಾನಿಂಗ್ ಬೇರೆ, ಅಪ್ಲೋಡಿಂಗ್ ಬೇರೆ ಅಲ್ಲೇ.
ಯಾವ ಏಜೆನ್ಸಿ?
ನೋಡಿ, ಇವ್ರು ಯಾರೋ ಭವಾನಿ ಅನ್ನೋರು ಮುನ್ನೂರ ನಲ್ವತ್ತೈದು ಮಾಡಿದ್ದಾರೆ, ರಘು ಅನ್ನೋರು ಏಳ್ನೂರ ಎಂಬತ್ತಾರು, ಗೀತಾ ಎಂಟ್ನೂರು.
ಭವಾನಿ ಯಾರು? ಯಾಕೆ ಅಷ್ಟು ಕಡಿಮೆ? ಡೈಲಿ ಎಷ್ಟು ಮಾಡ್ತೀರಿ ನೀವು?
ಇವರು ಸ್ಕ್ಯಾನಿಂಗ್ ಮಾಡಿರೋದೇ ಆರ್ ಸಾವಿರ ಒಂದೂರ ತೊಂಬತ್ತೆರಡು.
ಈಗ
ಸ್ಕ್ಯಾನಿಂಗೇ ಆಗಿಲ್ಲ ಇವ್ರದ್ದು, ಸುಮ್ಮನೆ ಹೇಳ್ತಾವ್ರೆ. ಸ್ಕ್ಯಾನಿಂಗ್ ಆಗಿರೋದೇ ಆರ್ ಸಾವಿರ ಒಂದೂರ ತೊಂಬತ್ತೆರಡು. ಇದು ಸ್ಕ್ಯಾನಿಂಗ್ ಅಂತ ಬರ್ದಿದ್ದಾರೆ ನೋಡಿ.
ಇಲ್ಲ, ಇಲ್ಲಿ ಸೆವೆನ್ ಅಷ್ಟೇ ಯಾಕೆ, ಟೆನ್ ಯಾಕಿಲ್ಲ? ಇದು ಮೂರಾ?
ಇದು ಬರೀ ಮೂವರ್ ಮಾಡಿದ್ದಾರೆ ಅಪ್ಲೋಡಿಂಗ್. ಅದ್ನೇ ನೋಡಿ, ನಿನ್ನೆ ಸ್ಕ್ಯಾನಿಂಗ್ ಆಗಿರೋದು ಆರ್ ಸಾವಿರ, ಅಪ್ಲೋಡ್ ಆಗಿರೋದು ಮೂರ್ ಸಾವಿರ. ಸೊ ಇವ್ರ ಸ್ಕ್ಯಾನಿಂಗ್ it self is ನಿನ್ನೆ one two three four five six seven ಅಷ್ಟೇ.
seven
ಈಗ ಅದಕ್ಕೆ ಯಾರ್ಯಾರು ಕರ್ಕೊಂಬಂದ್ ಕೂರ್ಸೋರೋ ಗೊತ್ತಿಲ್ಲ.
ಸೆವೆನ್ ಮೂರು ಜನ ಅಪ್ಲೋಡ್ ಮಾಡ್ತಾ ಇದ್ರ.